ಸರ್, ಈಗ ಸರ್ ಕಾಂಗ್ರೆಸ್ ಅಲ್ಲಿ ದುಡ್ಡು ಕೊಟ್ಟವರಿಗೆ ಮಾತ್ರ ಟಿಕೆಟ್ ಅಂತ ಹೇಳಿ ರವೀಂದ್ರ ಅವರು ನಿನ್ನೆ ಮಂಡ್ಯದಲ್ಲಿ ಆರೋಪ ಮಾಡಿದ್ದಾರೆ.
ನೋಡಿ, ಯಾರು ರವೀಂದ್ರ ಯಾರು ನಿಮ್ಗೆ ಗೊತ್ತಿತ್ತ ಮೊದಲು? ಇಲ್ಲ, ನಿಮಗೆ ಯಾರು ಗೊತ್ತಿತ್ತ?
ಕೆಪಿಸಿಸಿ
ಅವರು ಯಾರೋ ಅಲ್ಲಿ ಕೂತ್ಕೊಂಡು ಹೇಳಿಕೆ ಕೊಟ್ಬಿಟ್ರೆ
ಇಲ್ಲ, is A KPCC ಕಾರ್ಯದರ್ಶಿ.
ಅಲ್ಲ ಸರ್, ಯಾರಿಗೂ ಗೊತ್ತಿರ್ಲೇ
ಕಾರ್ಯದರ್ಶಿ.
ಹಾ,
ಓಕೆ,
ಇಲ್ದಂತ ವ್ಯಕ್ತಿಗೆ ಕೆಪಿಸಿಸಿ ಕಾರ್ಯದರ್ಶಿ ಹೆಂಗ್ ಕೊಟ್ರಿ ಅಂತ ತಾವು?
ಅವರಿಗೆ ಒಂದು ಹುದ್ದೆ ಇದೆ, ಅವರಿಗೆ ಹುದ್ದೆ ಇದೆ. ಸಿ ಹೇಳಿ,
ಮಂಡ್ಯದಲ್ಲಿ ನಮ್ಮ ಶಾಸಕರುಗಳಿದ್ದಾರೆ, ಮಂಡ್ಯದಲ್ಲಿ ನಮ್ಮ ಅನೇಕ ಮುಖಂಡರುಗಳಿದ್ದಾರೆ. ಅವ್ರು ಯಾರು ಮಾತಾಡ್ತಾ ಇಲ್ಲ. ಇವ್ರಿಗೆ ಬಹುಶಃ ಟಿಕೆಟ್ ಆಕಾಂಕ್ಷಿ ಆಗಿರ್ಬೋದು, ಟಿಕೆಟ್ ಸಿಗ್ತಾ ಅಂತ ಹೇಳಿದ ತಕ್ಷಣ ಅವ್ರೇನೋ ಅಲ್ಲಿ ಹೇಳಿಕೆ ಕೊಟ್ಟಿರ್ಬೋದು. ಆದ್ರೆ ಅಲ್ಲಿ ಎಲ್ಲರೂ ಕೂಡ ಸೇರಿ ಒಗ್ಗಟ್ಟಿನಿಂದ ಇದ್ದಾರೆ. ಯಾರು ಅಲ್ಲಿಯ ಸ್ಥಳೀಯ ಮುಖಂಡರುಗಳು ಹೇಳ್ತಾರೆ ಅಂಥವ್ರಿಗೆ ಟಿಕೆಟ್ ಸಿಗ್ತದೆ.
ಇಲ್ಲ, ಸೆಕ್ರೆಟರಿ ಸರ್ ಅವರು,
CT Ravi ಅವ್ರನ್ನು ಕೂಡ ಇದನ್ನ ಫಾಲೋ ಮಾಡಿದ್ರು.
ಆಯ್ತು ನೋಡಿ,
ಸೆಕ್ರೆಟರಿ ಏನ್ ಕ್ರಮ, ಏನಾದ್ರು ಕ್ರಮ ತಗೋತೀರಾ?
ಹಾ,
ಹಂಗ್ ನೋಡಕ್ ಹೋದ್ರೆ ಯತ್ನಾಳ್ ಅವ್ರು ಏನೇನ್ ಹೇಳಿದ್ದಾರೆ ಯಡಿಯೂರಪ್ಪನವ್ರ ಬಗ್ಗೆ?
ಅಲ್ಲ, ಅವ್ರ ಹೇಳಿಕೆಯಿಂದಾನೇ ಡ್ಯಾಮೇಜ್ ಆಯ್ತು.
ಅವ್ರು ಯತ್ನಾಳು ಕೇಂದ್ರ ಸಚಿವರು.
ಅದೇ ನಿಮ್ಗೆ ಆಗತ್ತಾ ಅದು?
ಇವ್ರು ಯಾರು ಅಂತ ಯಾರಿಗೂ ಸರಿಯಾಗಿ ಗೊತ್ತೂ ಇಲ್ಲ. ಏನೋ ಅವರು ನಮ್ಮ ಪಕ್ಷಕ್ಕೆ ಬಂದು ಸೇರ್ಕೊಂಡಿದ್ರು 3-4 ವರ್ಷದಿಂದ, ಈಗ ಏನೋ ಹೇಳಿಕೆ ಕೊಡ್ತಾ ಇದ್ದಾರೆ. ಅದು ಸೀರಿಯಸ್ ಅಲ್ಲ. ಮಂಡ್ಯದಲ್ಲಿ ಎಲ್ಲ ಲೀಡರ್ಸ್ ಒಂದಾಗಿದ್ದಾರೆ, ಒಗ್ಗಟ್ಟಾಗಿದ್ದಾರೆ. ಅವರು ಏನು ಹೇಳ್ತಾರೆ, ಯಾರನ್ನ ಕ್ಯಾಂಡಿಡೇಟ್ ಮಾಡಬೇಕು ಅಂತ ನಮ್ಮ ಕಾರ್ಯಕರ್ತರು, ನಮ್ಮ ಲೀಡರ್ಸ್ ಅವ್ರಿಗೆ ಕಾಂಗ್ರೆಸ್ ಟಿಕೆಟ್ ಕೊಡ್ತದೆ.
ಇದೇ ಮಾತಿಗೆ CT Ravi ಅವರು ಸಮರ್ಥನೆ
Sumalatha ಸೋಲು ಖಚಿತ ಹಾಗಾದ್ರೆ?
ಇನ್ನು ಟಿಕೆಟ್ ಅನೌನ್ಸ್ ಆಗಿದೆ ಮಂಡ್ಯದು, ಮತ್ತೆ ಅವ್ರಿಗೆ ಯಾರು ಗೊತ್ತು ಯಾರು ಕೊಡ್ತಾ ಇದೀವಿ ಅಂತ?
ಮಾಡಿದ್ದಾರೆ. ಇಲ್ಲ ಅಲ್ಲ, ಕೊಟ್ರೆ ಸರ್ ದುಡ್ಡು.
ಕೊಟ್ರೆ ಅಂತ ಹೇಳಿದ್ರೆ ಅವ್ರಿಗೆ ಯಾರು ಗೊತ್ತು ಯಾರು ಕೊಡ್ತಾ ಇದೀವಿ ಅಂತ.
ಸುಮಲತಾ ಅವ್ರಿಗೆ ಸೋಲ್ ಫಿಕ್ಸ್ ಸರ್ ಅಂದ್ರೆ ಈ ಬಾರಿ?
ಮಂಡ್ಯದಲ್ಲಿ 100% ಈ ಸಲ ಕಾಂಗ್ರೆಸ್ ವಿನ್. ಯಾರು ಅಲ್ಲಿ ಬಿಜೆಪಿಯಿಂದ ಯಾರು ನಿಲ್ತಾ ಇದಾರೋ ಗೊತ್ತಿಲ್ಲ, ಅಥವಾ JDS ಇಂದ ನಿಲ್ತಾ ಇದಾರೋ ಗೊತ್ತಿಲ್ಲ, ಆದ್ರೆ ಕಾಂಗ್ರೆಸ್ 100% ಮಂಡ್ಯದಲ್ಲಿ ವಿನ್ ಆಗ್ತದೆ
ಮಂಡ್ಯ ಕಾಂಗ್ರೆಸ್ ಸರ್ ಇದು.
ಕ್ಯಾಂಡಿಡೇಟ್ ಲಿಸ್ಟ್ ಯಾವಾಗ ಬರುತ್ತೆ ಸರ್ ಇದು?
ಖಂಡಿತ.
ಅಲ್ಲ, ಕ್ಯಾಂಡಿಡೇಟ್ ಲಿಸ್ಟ್ ಯಾವಾಗ?
ಅದು ನೋಡಿ, ನಮ್ದೆಲ್ಲ ಇವತ್ತು ಸರ್ಕಾರನೂ ಕೂಡ ಇರೋದ್ರಿಂದ ಎಲ್ಲರೂ ಕೂಡ ಅನೇಕ ಯೋಜನೆಗಳು ಈಗ ಕೋಡ್ ಆಫ್ ಕಂಡಕ್ಟ್ ಬರೋದಕ್ಕಿಂತ ಮುಂಚೆಲ್ಲ ಮಾಡ್ತಾ ಇದ್ದಾರೆ. ಅದಕ್ಕೆಲ್ಲ ಸ್ವಲ್ಪ ಬ್ಯುಸಿ ಆಗಿದ್ದಾರೆ. ಬಹುಶಃ ಇವತ್ತು ನಾಳೆಯಲ್ಲಿ ಡೆಲ್ಲಿಯಲ್ಲಿ ಸಭೆ ಆಗುತ್ತೆ ಅಂತ ಇದೆ, ಎಲೆಕ್ಷನ್ ಕಮಿಟಿ ಇವತ್ತು ಹೋಗೋರಿದ್ದಾರೆ. ಸೊ ಬಹುಶಃ ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ ಇದೆಲ್ಲ ಅನೌನ್ಸ್ ಆಗ್ತದೆ.